ಮಂಗಳವಾರ ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ನಮ್ದು ಮೆಕ್ಕೆಜೋಳ ನೋಡ್ರಿ ಯಾವ ರೀತಿ ಬಂದಾವ ನೋಡ್ರಿ. ಇದು ಶುಂಠಿ ನೋಡ್ರಿ, ಎಷ್ಟು ಮಸ್ತ್ ಬಂದಾವ. ಎಲ್ಲ ಕಸನೂ ತೆಗ್ಸ್ಯಾರ ನೋಡ್ರಿ. ಹಚ್ಚಿದಾಗಿನಿಂದ ಎರಡು ಸಲ ಕಸ ತೆಗ್ಸೋದು ಆಯ್ತು ನೋಡ್ರಿ. ಕಸ ಅಂತೂ ಭಾಳ ಆಗ್ತೈತೆ ನೋಡ್ರಿ ಶುಂಠಿ ಒಳಗೆ. ಇಲ್ಲಿ ನೋಡ್ರಿ ಶುಂಠಿ ಯಾವ ರೀತಿ ಬಂದಾವ ಅಂತೇಳಿ. ಇಲ್ಲಿ ಕೊತ್ತಂಬರಿ ಹಾಕ್ಯಾರ ನೋಡ್ರಿ ಸ್ವಲ್ಪ, ಅಲ್ಲಿ ಸ್ವಲ್ಪ, ಇಲ್ಲಿ ಸ್ವಲ್ಪ. ಕೊತ್ತಂಬರಿ ಎಷ್ಟು ಮಸ್ತ್ ಬಂದಾವ ನೋಡ್ರಿ. ಹತ್ತಿ ಕಸ ಕಟ್ ಮಾಡ್ಬೇಕಂತ ನೋಡ್ರಿ. ಮಮ್ಮಿ ನಿನ್ನೆ ತೀರ್ಕೊಂಡಲ್ಲೇ ಹೋಗ್ಯಾರ್ರಿ. ಅವ್ ನಮ್ಮ ಮಮ್ಮಿಯವರ ಕಾಕು ತೀರ್ಕೊಂಡಾರಿ, ಅದಕ್ಕೆ ಅವ್ರು ಹೋಗ್ಯಾರಿ. ಬೆಳ ಈಗ ಪಪ್ಪ ಹೋಗ್ಯಾರ್ರಿ ಬೆಳಗ್ಗೆ. ಇವತ್ತು ಮಣ್ಣು ಐತ್ರಿ, ಅದಕ್ಕೆ ಹೋಗ್ಯಾರ ನೋಡ್ರಿ. ಈಗ ನನಗೆ ಹತ್ತಿ ಕಸ ಕಟ್ ಮಾಡ್ಕೊಂಬ ಅಂತ್ರಿ. ಎಷ್ಟು ಹತ್ತಿ ಕಸ ಕಟ್ ಮಾಡ್ಕೊಂಡಿನಿ ನೋಡ್ರಿ ಸ್ವಲ್ಪ. ಬಾಂಡೆ ತಿಕ್ಕೋದಾವ ನೋಡ್ರಿ ನಾನು. ಚಿಂಟುಂದ ವ್ಯಾನ ಎಂಟೂವರೆಗೆ ಬರ್ತೈತಲ್ರಿ, ಹಾಗಾಗಿ ಮೊದಲು ಸ್ವಲ್ಪ ಅವನಿಗೆ ಟಿಫನ್ ಕದೆಲ್ಲ ರೆಡಿ ಮಾಡಿ ಅವನಿಗೆ ಕಳಿಸಿ ಆಮೇಲೆ ತಿಕ್ಬೇಕಂತೇಳಿ ಹೊರಗೆ ತಂದಿಟ್ಟಿನಿ ನೋಡ್ರಿ. ಮತ್ತು ಮ್ಯಾಲೆ ಸಿಂಟೆಕ್ಸ್ ಒಳಗೆ ನೀರು ಖಾಲಿ ಆಗಿದ್ದು ರೀ, ಮೋಟ್ರ್ ಹಚ್ಚಿ ಅದನ್ನು ತುಂಬಿಕೊಂಡೆ ನೋಡ್ರಿ. ಸ್ವಲ್ಪ ಚಪಾತಿ ಹಿಟ್ಟು ನಾದ್ಕೊಂಡಿನಿ ನೋಡ್ರಿ. ಈಗ ಚಪಾತಿ ಮಾಡ್ತೀನಿ ರೀ. ಚಪಾತಿನೂ ಮಾಡಿದೆ ನೋಡ್ರಿ. ಬಾಂಡೆ ತಿಕ್ಕಾಕತ್ತೀನಿ ನೋಡ್ರಿ ನಾನು. ಇಲ್ಲೇ ಹೌದದಿಂದ ಮೇಲೆ ಸಿಂಟೆಕ್ಸ್ ನೀರು ಹಚ್ಚಿ ನೋಡ್ರಿ, ಇನ್ನು ತುಂಬಿಲ್ರಿ ಅದು. ಈಗ ಬಾಂಡೆ ತಿಕ್ತೀನಿ ನೋಡ್ರಿ ನಾನು. ಬಾಂಡೆ ಭಾಳ ಅದಾವು. ಬಾಂಡೆ ತಿಕ್ಕೋದ ಮುಗೀತು ನೋಡ್ರಿ ನಂದು. ಇವಾಗ ಬಟ್ಟೆ ತೊಳ್ಕೊಬೇಕು ನೋಡ್ರಿ. ಇವತ್ತು ಸ್ಕೂಲಿಗಂತೂ ಹೋಗಂಗಿಲ್ರಿ, ಇವತ್ತು ಸೂಟಿ. ಮಮ್ಮಿ ಪಪ್ಪ ತೀರ್ಕೊಂಡಲ್ಲಿ ಹೋಗಾರ್ರಿ, ಅದಕ್ಕೆ ಮನೆಯೊಳಗೆ ಇರೋಕೆ ಯಾರು ಇಲ್ರಿ, ಅದಕ್ಕೆ ನಾನು ಸೂಟಿ ತೊಗೊಂಡೀನಿ ನೋಡ್ರಿ ಇವತ್ತು. ಎಮ್ಮೆಗಳಿಗೆ ನೀರು ಕುಡ್ಸಾತೀನಿ ನೋಡ್ರಿ ನಾನೀಗ. ಜೋಳದ ಹಿಟ್ಟ ಬೀಸ್ಕೊಂಬಂದಿದ್ರು ನೋಡ್ರಿ. ಮಮ್ಮಿ ಕೆಲಸದೊಳಗೆ ಹಾಕೇ ಇಲ್ರಿ, ನಾನು ಈಗ ಡಬ್ಬಿ ಒಳಗೆ ಹಾಕಾಕತ್ತೀನಿ ನೋಡ್ರಿ.
ಇಲ್ಲೆಲ್ಲ ಮನೆ ಮುಂದಿನ ಗಿಡ ಹಚ್ಚಿದ್ವಲ್ರಿ, ಭಾಳ ಕಸ ಐತೆ ನೋಡ್ರಿ. ಎಲ್ಲ ಹುಡ್ಕೊಂಡೆ ನೋಡ್ರಿ, ಕಸ ಎಷ್ಟೈತೆ ನೋಡ್ರಿ. ಮೆಕ್ಕೆಜೋಳ ರೌದಿ ಅದು ಹಾಳೆ ಅದೆಲ್ಲ ಬಿದ್ದಿದ್ದು ರೀ, ಅದನ್ನೆಲ್ಲ ಹೊಡ್ಕೊಂಡೇನಿ ರೀ. ಇಲ್ಲೇನು ಗ್ಯಾಪ್ ಐತ್ರಿ ಅಲ್ರಿ ಎಲ್ಲ ಕಡೆ, ಅಲ್ಲಿನೂ ಶೋಕೇಶ್ ಗಿಡ ಹಚ್ತೀನಿ ರೀ. ಈಗ ಈ ರೀತಿ ಹಚ್ಕೊಂಡೆ ನೋಡ್ರಿ. ಇಲ್ಲಿ ಒಂದು ಐತಿ, ಅದಕ್ಕೆ ಇಲ್ಲೊಂದು ಹಚ್ಕೊಂಡಿಲ್ರಿ ನಾನು. ಇದು ನೋಡ್ಬೇಕೇನು ಚಿಗಿತೈತೆ ಏನು ಮಾಡ್ತೈತೆ ಗೊತ್ತಿಲ್ಲ. ಚಿಗಿಲಿಲ್ಲ ಅಂದ್ರೆ ಇನ್ನೊಂದು ಹಚ್ತೀನಿ ರೀ. ಯಾವ್ಯಾವ ಕಡೆ ಗ್ಯಾಪ್ ಐತಿ ಅಲ್ಲೆಲ್ಲ ಶೋಕೇಶ್ ಗಿಡ ಹಚ್ಚಿ ನೋಡ್ರಿ, ನೀರು ಹಾಕತ್ತೀನಿ. ಈವ್ನಿಂಗ್ ಟೈಮ್ ನೋಡ್ರಿ, ಎಮ್ಮಿಗಳಿಗೆ ನೀರು ಕುಡ್ಸಾತೀನಿ ನಾನು. ಇದೇ ಎಮ್ಮೆ ಇದೈತೆ ನೋಡ್ರಿ ನಮ್ದು. ಬಟ್ ಇದನ್ನು ಮಾರಿಬಿಟ್ಟಿವ್ರಿ ನಾವು. ನಾಳೆ ಶುಕ್ರವಾರ ಬಂದು ಒಯ್ಯೋರು ಅದಾರ ಇವ್ರು. ಇದು ಇನ್ನೊಂದು ಎಮ್ಮೆ ನೋಡ್ರಿ, ಇದು ಗಬ್ಬ ಐತೆ ನೋಡ್ರಿ. ಈಗ ಇದಕ್ಕೆ ನೀರು ಕುಡ್ಸಾತೀನಿ ನೋಡ್ರಿ ನಾನು. ಬೆಳಗ್ಗೆ ಕುಡ್ದಿಲ್ರಿ ಇದ್ಯಾಕೋ, ಇವಾಗ ಕುಡಾತೈತಿ ನೋಡ್ರಿ. ತಂಪು ವಾತಾವರಣ ಐತಲ್ರಿ, ಅದಕ್ಕೆ ಜಾಸ್ತಿ ನೀರು ಕುಡಿಯೋದಿಲ್ಲ ನೋಡ್ರಿ ಎಮ್ಮೆ ಅದೆಲ್ಲ. ಒಂದು ಆಕಳ ಐತೆ ನೋಡ್ರಿ ನಮ್ದು. ಆಕಳನು ಮುಂಜಾನೆ ನೀರು ಕುಡ್ದಿಲ್ರಿ, ಇವಾಗ ಕುಡಿಯತೈತಿ ನೋಡ್ರಿ ಅದು. ಆಡಿಗದು ಕುಡ್ಸಾತೀನಿ ನೋಡ್ರಿ ನೀರು ಇವಾಗ. ಯಾವ ಆಡುಗಳು ನೀರೇ ಕುಡಲಾಗ್ಯಾವ ನೋಡ್ರಿ. ಆಮೇಲೆ ಇದು ನೋಡ್ರಿ ನಮ್ಮ ಎಮ್ಮೆ ಇದೈತಲ್ ಅಂದೆ ಅಲ್ರಿ ನಾನು, ಅದ್ರದ್ದು ಎಮ್ಮೆ ಕರ ನೋಡ್ರಿ ಇದು. ಎಷ್ಟು ಸಣ್ಣದ ಎಷ್ಟು ಕ್ಯೂಟ್ ಐತೆ ನೋಡ್ರಿ ಇದು. ನನ್ನ ಕಡೆ ಬರಕ್ಕೆ ಟ್ರೈ ಮಾಡತೈತ್ರಿ ಅದು. ಬಟ್ ಅದಕ್ಕೆ ಕಾಲಿಗೆ ಹಗ್ಗ ಕಟ್ಟ್ಯಾರ ನೋಡ್ರಿ ಅಲ್ಲಿ.
ಎಷ್ಟು ಚಂದ ಐತಿ ನೋಡ್ರಿ, ಎಷ್ಟು ಸಣ್ಣದೈತಿ ಇದು. ನೀರಿನ ಸಂಬಂಧ ಹಂಗೆ ಮಾಡಾತೈತಿ ನೋಡ್ರಿ ಅದು. ಹಾಂ, ಕುಡಿ, ನೀರು ಕುಡಿ ಕುಡಿ. ಅದು ಸ್ವಲ್ಪ ಕುಡಿತು ನೋಡ್ರಿ. ನಮ್ಮ ಮನೆ ಮುಂದೆ ಬೇವಿನ ಗಿಡ ಹಚ್ಚಿದ್ವಿ ರೀ, ಇಷ್ಟು ದೊಡ್ಡದಾಗೈತೆ ನೋಡ್ರಿ ಅದು. ಕೆಳಗಿಲ್ಲಿ ಮೊನ್ನೆ ಬ್ಯಾಸ್ಗೆ ಒಳಗೆ ನಮ್ದು ಹೊಲ ಲೆವೆಲಿಂಗ್ ಮಾಡೋ ಟೈಮಿಗೆ ಗರ್ಸ್ ಹಾಕಿದ್ವಿ ನೋಡ್ರಿ. ಯಾಶೆ ಹೋಗ್ಬಾರ್ದು ಅಂತೇಳಿ ಅದಕ್ಕೆ ಕಟ್ಗೆ ಹಚ್ಚಾರ ನೋಡ್ರಿ ಎರಡು ಸೈಡ್. ಈವ್ನಿಂಗ್ ಟೈಮ ಮತ್ತು ಹತ್ತಿ ಕಸ ತೆಗ್ಯಾಕ ಬಂದೆ ನೋಡ್ರಿ. ಇಷ್ಟು ತೆಗ್ದೀನಿ, ಇನ್ನೊಂದು ಸ್ವಲ್ಪ ತಕ್ಕೋಬೇಕು ನೋಡ್ರಿ. ಹತ್ತಿ ಕಸ ತಕ್ಕೊಂಡ ಮನೆಗೆ ಹೊಂಟಿ ನೋಡ್ರಿ. ಚಿಟ್ಟಿ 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 ಮಳಿ ಬರತೈತಿ ನೋಡ್ರಿ. ಇದು ನೋಡ್ರಿ ಶುಂಠಿ ಎಷ್ಟು ಹಸರು ಮಸ್ತ್ ಕಾಣತೈತಿ ನೋಡ್ರಿ ಈವ್ನಿಂಗ್ ಟೈಮ್. ಇಲ್ಲಿ ಹೀರಿಕಾಯಿ ಬೀಜ ಬೀಜ ಹಾಕಿದ್ವಿ ರೀ, ಹೂವು ಬಿಡತ್ತವ ನೋಡ್ರಿ. ಬಳ್ಳಿ ಎಷ್ಟು ದೊಡ್ಡದಾಗೈತಿ ಈಗ. ಆಮೇಲೆ ಅಲ್ಲೊಂದು ಹಾಕಿವ್ ನೋಡ್ರಿ, ಅದನ್ನು ಹೂವು ಬಿಟ್ಟೈತಿ. ಈವ್ನಿಂಗ್ ಕ್ಲೈಮೇಟ್ ಹೆಂಗೈತಿ ನೋಡ್ರಿ, ಫುಲ್ ಹಸರು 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 ಎಷ್ಟು ಮಸ್ತ್ ಕಾಣಕತ್ತೈತಿ. ಪಪ್ಪ ಬಂದಾರ್ರಿ ಇವಾಗ, ತೀರ್ಕೊಂಡಲ್ಲಿ ಹೋಗಿದ್ರಲ್ರಿ, ಈಗ ಬಂದಾರು. ಮತ್ತು ಮಳೆನೂ ಬರಾತ್ರಿ, ಅದಕ್ಕೆ ಸ್ವಲ್ಪ ಹತ್ತಿ ಕಸ ತಕ್ಕೊಂಡು ಬಂದೆ ನೋಡ್ರಿ ನಾನು. ಚಿಟ್ಟಿ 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 ಮಳೆ ಬರತೈತಿ ನೋಡ್ರಿ. ಹತ್ತಿ ಕಸ ತಕ್ಕೊಂಡ ಬಂದೆ ನೋಡ್ರಿ. ಹತ್ತಿ ಕಸ ತೆಗ್ಯಾಕೆ ಹೋಗೋ ಮುಂದೆ ಸ್ವಲ್ಪ ಮೆಕ್ಕಿತೇನೆ ಕುದ್ಸಾಕ ಇಟ್ಟಿದ್ದೆ ನೋಡ್ರಿ. ಮೊನ್ನೆ ಗೋಕಾಕ ಸಂಡೇ ದಿನ ಗೋಕಾಕ್ ಹೋಗಿದ್ವಿ ರೀ, ಅಲ್ಲಿದಿಂದ ಬರಬೇಕಾದ್ರೆ ತಂದಿದ್ವಿ ನೋಡ್ರಿ ಸ್ವೀಟ್ ಕಾರ್ನ. ಆಗತೈತೆ ನೋಡ್ರಿ. ಏನು ಬೇಕು ಏನು ಬೇಕು? ಚಪಾತಿ ಹಾಕಲಿ ಬಾಯ್.
ಹಸು ಆಗೈತ್ರಿ ಪಾಪ ಅದಕ್ಕೆ. ತೇನ್ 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 ತೇನ್. ಅಯ್ಯೋ, ಚಪಾತಿ ತಿನ್ನಲ್ಲ, ಮತ್ತೇನು ಬೇಕು? ಏನು ಬೇಕಾ? ತೇನ್. ಈಗ ಹಾಲು ಹಾಕ್ತೀನಂತ, ತೇನ್. ಇದಾಗಿದೆ ನೋಡ್ರಿ. ಇವಾಗ ಇದ್ರೊಳಗಿಂದ ನೀರು ಐತ್ರಿ, ಸ್ವಲ್ಪ ನೀರು ತೆಗಿತೀನಿ. ಮಳೆ ಬರತೈತೆ ನೋಡ್ರಿ. ಟೈಮು ಎಷ್ಟಾಗೈತೆ ಅಂದ್ರೆ ಆರು ಇಪ್ಪತ್ತಾಗೈತೆ ನೋಡ್ರಿ. ಮಳೆ ಬರತೈತೆ ನೋಡ್ರಿ ಇದು. ಹ್ಞೂ ಯಾರು ಚಿಂಟೋಗ ಹೋಮ್ವರ್ಕ್ ಮಾಡ್ಸಾತಿದೆ ನೋಡ್ರಿ ನಾನು. ಮಳೆ ಸೌಂಡ ಯಾವ ರೀತಿ ಬರತೈತೆ ನೋಡ್ರಿ.
Ninety plus two plus six five six one hundred twenty plus seven one hundred twenty seven sixty two twenty plus six twenty twenty six ten six ninety.
ಊಟಕ್ಕೆಲ್ಲ ರೆಡಿ ಮಾಡಿ ನೋಡ್ರಿ. ಇವಾಗ ಊಟ ಮಾಡ್ತೀವ್ರಿ ನಾನು, ಪಪ್ಪ ಮತ್ತು ಚಿಂಟು ಕೂಡಿ. ಮಮ್ಮಿ ಊರಿಂದ ಬಂದಿಲ್ರಿ, ಅಲ್ಲೇ ಉಳ್ಕೊಂಡಾರ ನೋಡ್ರಿ. ಮತ್ತು ಈ ಕಡೆ ಸ್ವಲ್ಪ ಹಾಲು ಬಿಸಿ ಮಾಡಕ್ಕೆ ನೋಡ್ರಿ ನಾನು. ಬೆಕ್ಕೊಂದು ಹೋಗ್ತೈತಿ ಅಂತ ಬಾಗ್ಲ ಮುಚ್ಚಾಕತ್ತೀನಿ ನೋಡ್ರಿ. ಬುಧವಾರ ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಎಲ್ಲರೂ ಹೆಂಗದಿರ, ಆರಾಮದಿರ ಅನ್ಕೋತೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಡಬ್ಬು ಮೆಣಸಿನ್ಕಾಯಿ ಪಲ್ಯ ಮಾಡಿ ನೋಡ್ರಿ. ಇಲ್ಲಿ ಚಪಾತಿ ಮಾಡೋಕೆ ಒಳ್ಳೆ ಮಾಡ್ಕೊಂಡೆ ನೋಡ್ರಿ.
ಇಲ್ಲೇ ಬಿಸಿ ನೀರು ಇಟ್ಟು ನೋಡ್ರಿ, ಲೈಟ್ ಹೋಗೈತಿ, ಅದಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಡು ನೋಡ್ರಿ. ಸ್ಕೂಲ್ದಿಂದ ಬಂದ ಈವ್ನಿಂಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬಟ್ಟೆ ನೆನೆ ಹಾಕಿ ಬಂದೀನಿ, ಬೆಳಗ್ಗೆ ಬಟ್ಟೆ ತೊಳೆದಿದ್ದಿಲ್ಲ ರೀ. ಈಗ ಮೆಕ್ಕಿ ತೆನೆ ಕುದ್ಸಾಕಿಟ್ಟ ಬಟ್ಟೆ ತೊಳ್ಯಾಕ ಹೋಗ್ತೀನಿ ನೋಡ್ರಿ ನಾನು. ಸ್ವಲ್ಪ ನೀರು ಹಾಕೊಳತ್ತೀನಿ ನೋಡ್ರಿ. ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ನೋಡ್ರಿ. ಮ್ಯಾಲ ಮುಚ್ಚಿಬಿಡ್ತೀನಿ ನೋಡ್ರಿ ಈಗ. ಈ ಕಡೆ ಬೆಳಗ್ಗೆ ಹಾಲು ಬಿಸಿ ಮಾಡಿಟ್ಟು ಹೋಗಿ ನೋಡ್ರಿ. ಕೆನೆ ನೋಡ್ರಿ ಎಷ್ಟು ದಪ್ಪ ಬಂದೈತಿ. ಬಟ್ ಎಳೆ ಹಾಲಲ್ರಿ, ತಿನ್ನಕ್ಕೆ ಮನಸ್ಸೇ ಬರಂಗಿಲ್ಲ ನೋಡ್ರಿ. ಇಲ್ಲಿ ಪಪ್ಪ ನೋಡ್ರಿ ಮೊಸ್ರಿಗೆ ಹೆಪ್ಪ ಹಾಕ್ಯಾರ ಅಂತ ಕಾಣ್ತೈತಿ ನೋಡೋನು. ಅಂದ್ರೆ ನಿನ್ನೆ ನೈಟ್ ಹಾಲು ರೀ, ಹೆಪ್ಪಾಗಿಲ್ರಿ ಇದು, ಸ್ವಲ್ಪ ಸ್ವಲ್ಪ ಆಗತೈತಿ ಹಾಗೆ. ಮೊಸರು ಇರಲಿಲ್ಲ ಅಂತೇಳಿ ನಿನ್ನೆ ನೈಟ ಬಿಸಿ ಮಾಡಿ ಹಾಗೆ ಫ್ರಿಜ್ ಒಳಗೆ ಇಟ್ಟಿದ್ದೆ ರೀ ನಾನು. ಬೆಳಗ್ಗೆ ನನಗೆ ಸ್ಕೂಲ್ ಬಿಡಕ್ಕೆ ಹೋದಾಗ ಊರಾಗಿಂದ ತಂದಿದ್ದೆ ರೀ ಮೊಸರು, ಅದನ್ನು ಹೆಪ್ಪು ಹಾಕ್ಯಾರ, ಬೆಟ್ಟ ಸರಿಯಾಗಿ ಹೆಪ್ಪಾಗಿಲ್ಲ ನೋಡ್ರಿ ಮೊಸರು. ಬಟ್ಟೆ ತೊಳ್ಯಾಕೆ ಹೊಂಟೀನಿ ನೋಡ್ರಿ ನಾನು. ಸ್ಕೂಲ್ದಿಂದ ಬಂದ ನೆನೆಸಿದೆ ರೀ ಬಟ್ಟೆ. ನೆನೆಸಿ ನೋಡ್ರಿ ನನ್ನ ಬಟ್ಟೆಲಿ. ಬಟ್ಟೆ ತೊಳೆದ ಆಯ್ತು ನೋಡ್ರಿ ನಂದು. ಈವ್ನಿಂಗ್ ಟೈಮ ಚಹಾ ಮಾಡತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣಂತ. ಚಹಾ ಕುಡಿದಾದ್ಮೇಲೆ ಬಾಂಡೆ ತಿಕ್ಕಿದೆ ನೋಡ್ರಿ ನಾನು. ಚಿಂಟುನ್ ಡಬ್ಬಿ, ನನ್ನ ಡಬ್ಬಿ ಮತ್ತು ಮುಂಜಾನೆ ಸ್ವಲ್ಪ ಇದ್ದು ರೀ, ಅವೆಲ್ಲ ತಿಕ್ಕಿದೆ ನೋಡ್ರಿ. ಎಂಟು ಹೋಗ್ಯಾವ ನೋಡ್ರಿ. ಇವಿಷ್ಟು ಬಾಂಡೆ ಹಚ್ಕೋತೀನಿ ನೋಡ್ರಿ ಈಗ. ಬ್ಯಾಟ್ರಿ ಹಚ್ಚಿ ನೋಡ್ರಿ ಇಲ್ಲಿ ಹಿಂಗೆ. ನಮ್ಮ ಚಿಂಟುಗ ಹಸು ಆಗೈತಂತ್ರಿ, ರೈಸ್ ಮಾಡೋಣಕತ್ತಾನು. ಏನು ಮಾಡ್ಬೇಕು, ಏನು ಮಾಡಲಿ ಹೇಳಿ? ಮತ್ತೆ ಅಲ್ಲೇ ರೈಸಿಗೆ ಇಟ್ಟು ನೋಡ್ರಿ. ಕರೆಂಟ್ ಬಂದು ನೋಡ್ರಿ. ಇವಾಗ ಟೈಮ್ ಎಷ್ಟಾಗೈತೆ ಅಂದ್ರೆ ಏಳುವರೆ ಆಗೈತೆ ನೋಡ್ರಿ ಟೈಮ್. ಈಗ ಜೋಳದ ರೊಟ್ಟಿ ಮಾಡ್ತೀನಿ ರೀ ನಾನು. ರೈಸ್ ಕುದಿಯಾಕತ್ತೈತಿ ನೋಡ್ರಿ. ಇಲ್ಲಿ ಜೋಳದ ಹಿಟ್ಟನ್ನು ಹಾಕ್ಕೊಂಡೆ ನೋಡ್ರಿ ನಾನು ಜೋಳದ ರೊಟ್ಟಿ ಮಾಡಕ್ಕೆ. ಜುಣ್ಕ ಮಾಡಿದೆ ನೋಡ್ರಿ ನಾನು ರೊಟ್ಟಿ ಅದು ಮಾಡೋದಾದ್ಮೇಲೆ. ಜುನ್ಕ ರೆಡಿ ಆಗೈತೆ ನೋಡ್ರಿ. ನಮ್ಮ ಚಿಂಟು ತಿರ್ಗ್ಸಾಕತ್ತ ನೋಡ್ರಿ. ನಾ ಬಾಂಡೆ ತಿಕ್ಕೊಂಡೆ, ಅದನ್ನು ಚಮಚ ಆಡ್ಸ್ಕೊತಾನೆ ಇರ್ಬೇಕ್ರಿ, ಇಲ್ಲಾಂದ್ರೆ ಗಂಟಾಗ್ತಾವು. ಚಿಂಟುಗೆ ಹಚ್ಚಿ ನಾನು ಬಾಂಡೆ ತಿಕ್ಕಿದೆ ರೀ ಸ್ವಲ್ಪ.
ಬರ್ಸನ್ ಕಟ್ಟಿ ಅದೆಲ್ಲ ಒರೆಸ್ಕೊಂಡು ಗ್ಯಾಸ್ನು ಒರೆಸ್ಕೊಂಡೆ ನೋಡ್ರಿ. ಅಡುಗೆ ರೂಮ್ ಕ್ಲೀನ್ ಮಾಡ್ಕೊಂಡೀನಿ. ನಮ್ಮದೆಲ್ಲ ಊಟ ಆಯಿತು. ಮಮ್ಮಿ ಈಗ ಬಿಜಾಪುರ ಅದಾರಂತ್ರಿ. ಟೈಮ್ ಎಷ್ಟಾಗೈತೆ ಅಂದ್ರೆ ಒಂಬತ್ತಾಗೈತೆ ನೋಡ್ರಿ. ಅವರು ಬಂದು ಊಟ ಅದು ಮಾಡ್ತಾರೆ. ಹಾಲದೆಲ್ಲ ಹಂಗೆ ಇಟ್ಟೀನಿ ರೀ. ನಾ ಅಂತೂ ಏನು ಹೆಪ್ಪಾಕಿಲ್ಲ, ಮಮ್ಮಿ ಬಂದು ಹೆಪ್ಪಾಕ್ತಾರೆ ರೀ. ಹೇ ನಡಿ ಹೊರಗೆ ಬಾ, ಹೊರಗೆ ಬಾ ನಡಿ. ಇಲ್ಲಿ ಮೇಲೆ ಫೋಕಸ್ ಲೈಟ್ ಹಾಕಿ ನೋಡ್ರಿ, ಮಳೆ ಬರತೈತೆ ಹೆಂಗೆ ಕಾಣತೈತೆ ನೋಡ್ರಿ. ಫುಲ್ ಅಲ್ಲಿ ತನಕ ಬೆಳಕು ಬೀಳ್ತೈತೆ ನೋಡ್ರಿ ಈಗ ಮನೆ ಮುಂದೆಲ್ಲ. ಮಮ್ಮಿ ಬರೋದ ಲೇಟ್ ಆಗ್ತೈತೆ ಅಂತೇಳಿ ಹಾಲು ಹೆಪ್ಪಾಕ್ಯಾರ ನೋಡ್ರಿ ಪಪ್ಪ. ಹಾಲು ಹೆಪ್ಪಾಕಿ ಮುಚ್ಚಿಟ್ಟಾರ ನೋಡ್ರಿ. ತಂಪೈತಲ್ರಿ, ಹಾಗಾಗಿ ತೆಳಗೊಂದು ಬಟ್ಟೆ ಹಾಕಿ ಅದ್ರ ಮೇಲೆ ಬೊಗಣಿ ಇಟ್ಟು ಮ್ಯಾಲ ಮುಚ್ಚಾರ ನೋಡ್ರಿ. ಅಂದ್ರೆ ಹೆಪ್ಪಾಕ್ತಾವ್ರ, ಇಲ್ಲಾಂದ್ರೆ ಒಡಕ್ ಒಡಕ್ ಆಗ್ಬಿಡ್ತೈತ್ರಿ ಎಲ್ಲರೂ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಸಪೋರ್ಟ್ ಮಾಡಿರಿ. ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. Thank you.